ಗಗನ ನೀನಂದರೆ ನನಗಿಷ್ಟ, ಇದನ್ನು ನವರಸಗಳಲ್ಲಿ ಶೃಂಗಾರ ರಸದಲ್ಲಿ ಹೇಳಿ ಇವಾಗ.
ದಾಳಿಂಬೆ ರಸ, ಕಿತ್ಲೆಹಣ್ಣು ರಸ ಬಿಟ್ರಿ ಇನ್ನು ಯಾವ ರಸನೂ ಗೊತ್ತಿಲ್ಲ. ಭರ್ಜರಿ ಬ್ಯಾಚಲ್ಲಿ ಆಸಿಯಾ ಬೇಗಮ್ ಅಂತ ಇದ್ಲು. ನಾನು ಆಸಿಯಾ ಅಂತ ಇವ್ರಿಗೆ ಹೆಂಗೆ ಗೊತ್ತು ಅಂತ ಅದಕ್ಕೆ ಕನೆಕ್ಟ್ ಮಾಡ್ಕೊಬಿಟ್ಟೆ. ಸೊ ಅಲ್ಲಿ ಕನೆಕ್ಟ್ ಆಗ್ಬಿಟ್ಟು ಓ ಸುಮ್ಮನಿರಾಕ ಅಯ್ಯೋ ಹುಡುಗಿರು ನಾನು ನಿಂಗೆ ಅಯ್ಯೋ ಆಮೇಲೆ ಬರಗೆಟ್ಟಿರೋರು ಅಕ್ಕನೂ ಬಳಸ್ತಾರೆ ಇದು.
ನೀನು ಯಾವಾಗಲೂ ನೀನು ಅಲ್ಲಿಗೆ ಕನೆಕ್ಟ್ ಆಗ್ತೀಯ ಗಗ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಯಶಸ್ವಿನಿ. ಇನ್ಫಾರ್ಮೇಷನ್ ಬೇಕಂದಾಗ ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ನಾವು ಸೆಲೆಕ್ಟ್ ಮಾಡೋದು ಕನ್ನಡ. ಎಂಟರ್ಟೈನ್ಮೆಂಟ್ಗೆ ಅಂತ ಇರೋದು ಒಂದೇ ಚಾನಲ್ಲು, ಅದೇ ನಮ್ಮ Konnect Kannada. ಆ ಕ್ಯಾಸ್ಟು ಈ ಕ್ಯಾಸ್ಟು ಎಲ್ಲ ಜಾತಿಗೆ, ಆದರೆ ನಾವು ಮಾಡ್ತಾ ಇರೋ ಪಾಡ್ಕ್ಯಾಸ್ಟು ಬರೀ ಪ್ರೀತಿಗೆ. ನಾವು ಗೆದ್ಮೇಲೆ ನಾವೇನು ಮಾತಾಡಿದ್ರು ಅದನ್ನು ಫಿಲಾಸಫಿ ಅಂತ ಹೇಳ್ತಾರೆ.
ಹೌದೌದು
ಆದರೆ ನಮ್ಮ ಸ್ಟ್ರಗಲಿಂಗ್ ಟೈಮಲ್ಲಿ ನಮ್ಮ ಜೊತೆ ಯಾರಿರ್ತಾರೆ ಅದು ತುಂಬ ಮ್ಯಾಟ್ರ್ ಆಗತ್ತೆ.
ಹೌದಕ್ಕ.
ನಿನ್ನ ಸ್ಟ್ರಗಲಿಂಗ್ ಟೈಮಲ್ಲಿ ನಿಮ್ಮ ಅಪ್ಪ ಅಮ್ಮ ನಿನ್ನ ಜೊತೆ ಯಾವ ಥರ ಸಪೋರ್ಟಿವ್ ಆಗಿದ್ದರು?
ಅಣ್ಣ ತುಂಬ ಸಪೋರ್ಟಿವ್ ಆಗಿದ್ರಕ್ಕ. ಅಂದರೆ ನಮ್ಮಪ್ಪ ಏನಾದರೂ ಆ ಟೈಮಲ್ಲಿ ನೀನೇನು ಮಾಡಬೇಡ, ಮುಚ್ಕೊಂಡು ಬಂದು ಊರಲ್ಲಿ ಕೆಲಸ ಮಾಡ್ಕೊಂಡಿರು ಅಂತ ಏನಾರ ಕರ್ಕೊ ಹೋಗ್ಬಿಟ್ಟಿದ್ರೆ ಬೆಂಗಳೂರಿಂದ, ಆ ಟೈಮಲ್ಲಿ ತುಂಬ ಇದಾಗ್ಬಿಡ್ತು ಬಿಡಿ ನಂದು.
ಹ್ಞೂ ಹ್ಞೂ
ಹೆಂಗೆ ಆಗೋಯ್ತು ಅಂದ್ರೆ ಅಕ್ಕ, ಸ್ಟಾರ್ಟಿಂಗು ಬೆಂಗಳೂರಿಗೆ ಬಂದಾಗ ಒಂದು ಕಡೆ ಕೆಲಸ ಇಲ್ಲ ಏನೂ ನನಗೆ. ನಾನು ಶೂಟಿಂಗಲ್ಲಿ ಏನಾರ ಕೆಲಸ ಮಾಡಬೇಕು ಅಂತ ನಾನು ಎಲ್ಲೋ ಒಂದು ಕಡೆ ಕೆಲ್ಸಕ್ಕೆ ಸೇರ್ಕೊಂಡಿರುವೆ, ಒಂದು ದಿನ ಮಾಡುವೆ ಅಷ್ಟೇ. ತಿರ್ಗಿ ಯಾವ್ದಾರು ಶೂಟಿಂಗ್ ನಡೀತೈತೆ ಅಂದ್ರೆ ಅಲ್ಲಿ ಓಡೋಗ್ಬಿಡುವೆ.
ಹ್ಞೂ
ಶೂಟಿಂಗ್ ಸುಮ್ಮನೆ ನೋಡ್ಕೊಂಡು ನಿಂತ್ಕೋದು ಶೂಟಿಂಗ್ನ ಅಷ್ಟೇ ಮಾಡ್ತಿದ್ದದ್ದು. ತಿರ್ಗಿ ಅಲ್ಲಿ ಕೆಲಸ ಹೋಯ್ತು. ಹಿಂಗೆ ಒಂದು ಮೂರು ನಾಲ್ಕು ತಿಂಗಳು ಅಕ್ಕ. ಆಮೇಲೆ ಈಗ ನಮ್ಮ ಆ ಕಡೆ ಗಿರಿನಗರ, ಚಾಮರಾಜಪೇಟೆ ಚಾಮರಾಜಪೇಟೆ ಗಿರಿನಗರ, ಶ್ರೀನಗರ ಈ ಕಡೆ ಎಲ್ಲ ನಮ್ಮೂರವರೇ ಇರೋದು ಜಾಸ್ತಿ, ನಮ್ಮೂರ ಕಡೆಯವರೇ ಜಾಸ್ತಿ.
ಹ್ಞೂ ಚಾಮರಾಜಪೇಟೆ. ಹ್ಞೂ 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 ಹ್ಞೂ
ಈಗ ಯಾರಾದರೂ ನೋಡಿದ್ರೆ ಅಲ್ಲೆಲ್ಲೋ ಅಲ್ಲಿ ಓಡಾಡ್ಕೊಂಡು ನಿಂತಿರೋದು ಯಾರು ನೋಡಿದ್ರೆ, ಏನಪ್ಪ ನಿನ್ನ ಮಗ ಬೆಂಗಳೂರಿಗೆ ಬಂದಿಲ್ಲ ಓಡಾಡ್ಕೊಂಡು ನಿಂತವನೆ, ತಿರ್ಗಾಡ್ಕೊಂಡು ಹುಡುಗರ ಜೊತೆನೆಲ್ಲ ಸೇರ್ಕೊಂಡು ನಿಂತವನೆ, ಹಿಂಗೆಲ್ಲ ಫೋನ್ ಹೋಗ್ಬಿಡೋದು. ನಮ್ಮಪ್ಪ ಆ ಕಡೆಯಿಂದ ಫೋನ್ ಮಾಡಿ, ಏನು ಮಾಡ್ತಾಯಿದ್ದೀನಿ ನೀನು, ಏನು ಮಾಡಬೇಕು ಅಂತ ಮಾಡ್ತಾಯಿದ್ದೆ, ನಮ್ಮ ಮಾನ ಮರ್ಯಾದೆಲ್ಲ ಹಾಳು ಮಾಡ್ಬಿಡ್ತೀನಿ ಅಂತ ಪಾಪ ಅವ್ರಿಗೆ ಭಯ.
ಹೌದು.
ಬೆಂಗಳೂರಿಗೆ ಹೋಗ್ಬಿಟ್ಟವನೆ, ಗೊತ್ತಿಲ್ಲದೆ ಇರೋನು ಯಾರ ಜೊತೆ ಸೇರಿ ಏನು ಮಾಡ್ಬಿಟ್ಟವನೋ ಏನಾದದು ಅಂತ ಅವ್ರಿಗೆ ಭಯ. ಎಲ್ಲ ನಾನು ಅಲ್ಲಿ ತಪ್ಪಿಸ್ಕೊಂಡು ಇಲ್ಲಿ ತಪ್ಪಿಸ್ಕೊಂಡು ಅವ್ರೇನಾರು ನಮ್ಮ ಅಣ್ಣ ಒಂದ್ಸಲ ಹುಡಿಕ ಬಂದ್ಬಿಟ್ಟಿದ್ದ ಬೆಂಗಳೂರಿಗೆ ನನ್ನನ್ನು, ಹಿಂಗೆಲ್ಲ ಮಾಡ್ತವ್ರೆ ಕರ್ಕೊಬಂದು ನಮ್ಮ ಅಪ್ಪ ಕಳ್ಸ್ಬಿಟ್ಟು ನಮ್ಮ ಅಣ್ಣ ಹುಡಿಕ ಬಂದ್ಬಿಟ್ಟಿದ್ದ.
ಹ್ಞೂ ಓಕೆ,
ನಾನು ಆ ಟೈಮ್ಗೆ ಬೇರೆ ಕಡೆ ಎಲ್ಲೋ ಗೊತ್ತಾಗ್ಬಿಟ್ಟು ನಾನು ಎಸ್ಕೇಪ್ ಆಗ್ಬಿಟ್ಟಿದ್ದೆ.
ಬೇರೆ ಕಡೆ ಎಸ್ಕೇಪು. ಹಾಂ,
ಆಮೇಲೆ ಅವನು ಪಾಪ ನೋಡಿ ಫೋನೆಲ್ಲ ಮಾಡ್ದ, ನಾನು ಎತ್ತಿಲ್ಲ ಇದು ಮಾಡಿಲ್ಲ, ಹೊಂಟೋದ ಅವನು. ಇದ್ದರೆ ಕರೆಕ್ಟಾಗಿರು, ಇಲ್ಲಾಂದರೆ ನಾನು ತಿರ್ಗಾ ಬಂದು ನಿಜವಾಗ್ಲೂ ಎಲ್ಲೇ ಇದ್ರು ಬಿಡಲ್ಲ, ಎಳ್ಕೊಗ್ಬಿಡ್ತೀನಿ ಅಂದ್ಬಿಟ್ಟು ವಾರ್ನಿಂಗ್ ಮಾಡ್ಬಿಟ್ಟು ಹೋಗ್ಬಿಟ್ಟ ನಮ್ಮ ಅಣ್ಣ. ಆಮೇಲೆ ತಲೆ ಕೆಟ್ಟು ಕೆರೆ ಹಿಡ್ದೋಗ್ಬಿಡ್ತು, ಏನು ಮಾಡಬೇಕು ಅಂತ ಸೀರಿಯಸ್ಸಾಗಿ ತಗೊಬಿಟ್ಟೆ. ಇಲ್ಲ ಹಿಂಗಿದ್ರೆ ಆಗೋದಿಲ್ಲ, ಏನಾದರೂ ಮಾಡಬೇಕು, ಸುಮ್ಮನೆ ಕಷ್ಟ ಆಗ್ಬಿಡ್ತದೆ ಇಲ್ಲೆಲ್ಲ ಬೆಂಗಳೂರಲ್ಲಿ ಬದುಕೋದು ಅಂದ್ಬಿಟ್ಟು.
ಮಾಡಲೇಬೇಕು.
ಆಮೇಲೆ ಅಲ್ಲಿಂದ ಸ್ಟಾರ್ಟ್ ಮಾಡ್ದೆ ಅಕ್ಕ. ಯಾರೋ ಒಬ್ರನ್ನ ಪರಿಚಯ ಮಾಡಿಕೊಂಡೆ ಫಸ್ಟು, ನಮ್ಮೂರವರೇ ಒಬ್ಬರಿದ್ದರು, ಅವ್ರನ್ನ ಪರಿಚಯ ಮಾಡಿಕೊಂಡು ಈ ಶೂಟಿಂಗ್ ಕೆಲ್ಸಕ್ಕೆ ಸೇರಿಕೊಂಡೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ. ಅಲ್ಲಿಂದ ಆರ್ಟ್ ಡಿಪಾರ್ಟ್ಮೆಂಟ್ಗೆ ಹೋದೆ, ಅಲ್ಲಿಂದ ಹಂಗೆ ಅದೇ ಕರ್ಕೊಬಂದ್ಬಿಡ್ತು ಅಕ್ಕ.
ಸೂಪರ್.
ಇನ್ನೊಂದು ನನಗೆ ಸಖತ್ತು ನೆನಪಾಗೋದಕ್ಕ, ಹೋದ ಶೂಟಿಂಗಲ್ಲೆಲ್ಲ ಇಲ್ಲೆಲ್ಲ ಕೆಲಸ ಮಾಡ್ತಾಯಿದ್ದೆ ಅಂತ ಗೊತ್ತಾಯಿತು. ಆಮೇಲೆ ಒಂದು ಸ್ವಲ್ಪ ದುಡ್ಡು ಸಿಗೋಕೆ ಸ್ಟಾರ್ಟ್ ಆಯ್ತಲ್ಲ, ಮನೆಗೆಲ್ಲ ಕೊಡೋದು ಇದೆಲ್ಲ ಮಾಡ್ತಿದ್ನಲ್ಲ, ಆವಾಗ ನಮ್ಮ ಅಪ್ಪ ಒಂದು ಮಾತು ಯಾವಾಗಲೂ ಒಂದು ಮಾತು ಹೇಳಿದ್ರು, ಈಗೇನು ಕೆಲಸ ಮಾಡ್ತಾಯಿದೀಯ ಅಂತ.
ಹ್ಞೂ
ನಾನು ಸುಮ್ಮನೆ ಯಾವಾಗಲೂ ಬೇಡ ಬೇಡ ಕೆಲಸ ಅಲ್ಲಿ ಹೋಗ್ಬೇಡ, ಸುಮ್ಮನೆ ಏನಾರು ಕೆಲಸ ಮಾಡ್ಕೊಂಡಿರು ಆಗಲ್ಲ ಅಂದ್ರಲ್ಲ. ನಾನು ಸುಮ್ಮನೆ ತಮಾಷೆಗೆ ಅದು ಯೂಟ್ಯೂಬೆಲ್ಲ ಸ್ಟಾರ್ಟ್ ಮಾಡಿದ್ದೆ ಅವಾಗ.
ಹ್ಞೂ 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 ಹ್ಞೂ
ಇಲ್ಲ ಕ್ಯಾ ಅದು ಬಿಟ್ಬಿಡು, ಶೂಟಿಂಗ್ ಕೆಲಸ ಎಲ್ಲ ಬೇಡ ಬಿಟ್ಬಿಡುವ ಅಂತವ್ನಿ, ಯಾವುದೋ ಬೇರೆ ಕೆಲಸ ಮಾಡ್ಕೊ ಹೋಗುವ ಅಂತವ್ನಿ ಅಂತ ಹೇಳಿದೆ. ಹಾಗೆ ಬೇಡ ಬೇಡ ಅದನ್ನೇ ಮಾಡು ನೋಡುವ ಇನ್ನೊಂದು ಸ್ವಲ್ಪ ದಿನ ಅಂತ ಅವಾಗ ಒಂಚೂರು ಧೈರ್ಯ ಅಂದರೆ ಅವ್ರ ಮನಸ್ಸಲ್ಲಿ ಇತ್ತು.
ಸೂಪರ್. ಹೌದು
ಅವ್ರಿಗೇನು ಈಗ ನಾವು ಫುಲ್ಲು ಫ್ರೀ ಬಿಟ್ಬಿಟ್ಟು ಏನಾರು ಮಾಡು ಅಂತ ಬಿಟ್ಬಿಟ್ರೆ ಏನಾಗ್ಬಿಡ್ತಾನೋ ಏನೋ ಅಂತ ಅವ್ರ ಮನಸ್ಸಲ್ಲಿ ಇದ್ದದ್ದು.
ಹೌದು,
ಆವಾಗ ಗೊತ್ತಾಯಿತು ನನಗೆ, ಓ ಇವ್ರಿಗೂ ಆಸೆ ಐತೆ ಇದೆಲ್ಲ.
ಆಸೆ ಇದೆ. ಬಟ್ ಏನಾದರೂ ನನ್ನ ಮಗ ಸಾಧಿಸ್ಬೇಕು ಅನ್ನೋದು ಯಾರದೇ ತಂದೆ ತಾಯಿಗಾಗಲಿ ಅದು ಆಸೆ ಇದ್ದೇ ಇರುತ್ತೆ.
ಹ್ಞೂ ತುಂಬ.
ಬಟ್ ಅವ್ರ ಸಪೋರ್ಟ್ ನಿಂಗೆ ತುಂಬ ಚೆನ್ನಾಗಿತ್ತು.
ಹ್ಞೂ
ಡಿ ಕೆ ಡಿ ಅಂದರೆ ಗಿಲ್ಲಿ, ಗಿಲ್ಲಿ ಅಂದರೆ ಡಿ ಕೆ ಡಿ. ಆಮೇಲೆ ಆ ಕುಟುಂಬ ಅವಾರ್ಡ್ಸಲ್ಲೂ ಅಷ್ಟೇ, ಗಿಲ್ಲಿ ಇಲ್ಲ ಅಂದರೆ ಆ ಕುಟುಂಬ ಅವಾರ್ಡ್ಸ್ಗೆ ಒಂದು ಕಳೆನೇ ಇರಲಿಲ್ಲ. ಅಷ್ಟು ಚಂದವಾಗಿ ನಿನ್ನ ಕಾಮಿಡಿ ತುಂಬ ಭಾಳ, ಅಂದರೆ ನೀನು ಸಿಚುಯೇಷನ್ ಕಾಮಿಡಿ ಮಾಡಿದ್ದೆ, ಆಮೇಲೆ ಆ ಕ್ಯಾರೆಕ್ಟರ್ಸ್ ಕ್ಯಾರೆಕ್ಟರ್ಸ್ನ ಇಟ್ಕೊಂಡು ಕಾಮಿಡಿ ಮಾಡಿದ್ದೆ.
ಹೌದೌದು
ಅದೆಲ್ಲ ನಿನಗೆ ಎಷ್ಟು ಅದ್ಭುತವಾಗಿ ನೀನು ಜನಕ್ಕೆ ಕನೆಕ್ಟ್ ಆಗಿದೆಯಾ.
ಅಕ್ಕ. ಅದಕ್ಕೆ ನಾವು ಫಸ್ಟು ಹೇಳ್ಬೇಕಾಗಿರೋದು ಜ ಅದ್ರ ಕ್ರೆಡಿಟ್ ಎಲ್ಲ ಜೀ ಕನ್ನಡಕ್ಕೆ ಹೋಗ್ಬೇಕು ಅಕ್ಕ. ಆಗ ಫಸ್ಟು ನೀವು ನಂಬ್ತಿರೋ ಭಟ್ರು ಸರು, ಯೋಗರಾಜ್ ಭಟ್ರು ಸರ್ ಆಫೀಸ್ಗೆ ಹಿಂಗೆ ಹೋದಾಗ ಹೋಗು ಕಾಮಿಡಿ ಕಿಲಾಡಿ ಸ್ಟಾರ್ಟ್ ಆಯ್ತೈತೆ ಅಲ್ಲಿಗೆ ಹೋಗು ಅಂತ ಹೇಳಿದರು.
ಹ್ಞೂ ಹ್ಞೂ
ಸರಿ ಆಯಿತು, ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಏನಿಲ್ಲ, ಸೆಲೆಕ್ಟ್ ಅಂತೂ ಆಗಲ್ಲ, ಸುಮ್ಮನೆ ಆಡಿಷನ್ ಎಲ್ಲ ಕೊಡೋದು, ಸುಮ್ಮನೆ ಮಾತಾಡ್ಸ್ಕೊ ಬಂದ್ಬಿಡುವ, ಇನ್ನು ಸುಮ್ಮನೆ ಇವರು ಆಮೇಲೆ ಹೋಗಿಲ್ಲ ಅಂದರೆ ಭಟ್ರು ಸರು ಬೇಜಾರಾಯ್ತಾರೆ ಅಂದ್ಬಿಟ್ಟು ಹೋದೆ. ಶರಣಯ್ಯ ಸರ್ ಗೊತ್ತಲ್ಲ ಅಕ್ಕ, ಅವರಿದ್ದರು.
ಹೌದು.
ನನಗೆ ಭಯ ಆಡಿಷನ್ ಮಾಡ್ತಾರೆ, ಆಮೇಲೆ ನಾನು ಯಾವತ್ತೂ ಆಡಿಷನ್ ಕೊಟ್ಟವನಲ್ಲ, ಆಮೇಲೆ ಆಡಿಷನಲ್ಲಿ ಹೆರಿಗೆ ನೋವು ಹೆಂಗೆ ಬಂತು ಅಂತ ಹೇಳು, ಅದು ಅದು ಹೆಂಗೆ ಮಾಡೋದು ಇದು ಹೆಂಗೆ ಮಾಡೋದು ನನಗೆ ಬರಲ್ಲ ಅದೆಲ್ಲ, ನನಗೆ ಕ ಆ್ಯಕ್ಟಿಂಗೇ ಬರಲ್ಲ.
ಹಾಂ ಹ್ಞೂ ಓಕೆ.
ಇನ್ನು ಅವನ್ನೆಲ್ಲ ಆಡಿಷನ್ ಮಾ ತಗೋವಾಗ ಅವನ್ನೆಲ್ಲ ಕೇಳ್ಬಿಟ್ರೆ ನಾನು ಗಾಬರಿ ಆಗ್ಬಿಡ್ತೀನಲ್ಲ, ಬರಲ್ವಲ್ಲ ಅಂತ. ಆ ಶರಣಯ್ಯ ಸರ್ಗೆ ಅದೇನು ಮ ಒಳಿತೋ ಏನೋ ಗೊತ್ತಿಲ್ಲ, ನೀನು ಒಂದು ಯೂಟ್ಯೂಬ್ ಇದೆಲ್ಲ ಮಾಡ್ತೀಯಲ್ಲ ನೀನು, ಆ ಥರ ಒಂದು ಕಂಟೆಂಟ್ ಒಂದು ಇದನ್ನು ರೆಡಿ ಸ್ಕ್ರಿಪ್ಟ್ ರೆಡಿ ಮಾಡ್ಕೊಬಾ, ಸೋಲೋ ನೀನು ಒಬ್ಬನೇ ಮಾಡೋಕೆ ಸ್ಟಾರ್ಟಿಂಗು ರೆಡಿ ಮಾಡ್ಕೊಬಂದು ಒಂದು ಸಲ ಮಾಡು, ನನಗೇನಾರು ಇಷ್ಟ ಆಯಿತು ಅಂದರೆ ನೀನು ಪಕ್ಕ ಇದು ಮಾಡ್ತೀನಿ ಅಂತ.
ಹ್ಞೂ ಹ್ಞೂ ಓಕೆ, ಒಬ್ಬನೇ. ಹ್ಞೂ ಹ್ಞೂ ಪಕ್ ಹ್ಞೂ
ಆವಾಗ ಧೈರ್ಯ ಬಂತು ಬಿಡು. ನಾನೇ ಆಮೇಲೆ ಒಂದು ಸ್ವಲ್ಪ ಗ್ಯಾಪ್ ತಗೊಂಡು ಒಂದು ಎರಡು ತಿಂಗಳು ರೆಡಿ ಮಾಡ್ಕೊ ಹೋದೆ. ಹೋದ ತಕ್ಷಣ ಅಲ್ಲೂ ಸ್ವಲ್ಪ ಪಂಬಲ್ ಮಾಡಿದೆ, ಇದು ಮಾಡಿದೆ, ಗಾಬರಿ ಆದೆ, ಆದರೂ ಸೆಲೆಕ್ಟ್ ಮಾಡಿಬಿಟ್ರು. ಅದೊಂದು ಆ ಟೈ ಅದೊಂದು ದಿನ ಏನಾದರೂ ಇಲ್ಲ ಅಂದ್ಬಿಟ್ಟಿದ್ರೆ ಆ ಕಷ್ಟ ಆಗ್ಬಿಡ್ತಿತ್ತು.
ಆಡಿಷನ್ ಅಂದಾಗ ಒಂದು ನೆನಪಾಗ್ತಾಯಿದೆ, ನಾನೊಂದು ಆಡಿಷನ್ ಮಾಡಲಾ?
ಯೋ ಓಕೆ ಮಾಡಿ ಅಕ್ಕ.
ಹಾಂ. ಗಗನ ನೀನಂದರೆ ನನಗಿಷ್ಟ, ಇದನ್ನು ನವರಸಗಳಲ್ಲಿ ಶೃಂಗಾರ ರಸದಲ್ಲಿ ಹೇಳಿ ಇವಾಗ.
ಯಾಕ ನನ್ನ ಆಡಿಷನ್ ಅನ್ನೋದೇ ತಪ್ಪಾಗೋಯ್ತಾ? ದಾಳಿಂಬೆ ರಸ, ಕಿತ್ಲೆಹಣ್ಣು ರಸ ಬಿಟ್ರಿ ಇನ್ನು ಯಾವ ರಸನೂ ಗೊತ್ತಿಲ್ಲ ಅಕ್ಕ ನಂಗೆ.
ಶೃಂಗಾರ ಕಣೋ, ಶೃಂಗಾರದ ಹೊಂಗೆ ಮರ ಹಾಡಿಲ್ವಾ?
ಅಕ್ಕ ಫಾರ್ಟಿ ಪರ್ಸೆಂಟ್ ಆಯಿತು ಹೇಳ್ತೀನಿ ಬಿಡಕ್ಕ.
ನೆನಪಿಸ್ಕೋ, ಅದ್ರಲ್ಲಿ ಏನಿದೆ ಶೃಂಗಾರ ರಸ.
ನಾನು ಫಾರ್ಟಿ ಪರ್ಸೆಂಟ್ ಕಣ್ಣು ಮುಚ್ಚೂರು ಅದೇ ಶೃಂಗಾರ.
ಹಾಂ.
ಗಗನ ನೀನಂದರೆ ನನಗಿಷ್ಟ. ಇದು ಯಾವ ರಸ ಅಕ್ಕ? ಅಲ್ಲ ನೀವೇ ಕಂಡುಹಿಡಿಬೇಕು ಯಾವ ರಸ ಅಂತ, ನೀವು ಕೇಳಿದ್ ನನ್ಗೆ ಕೂಡ ಆಗಲ್ಲ.
ಫಾರ್ಟಿ ಪರ್ಸೆಂಟ್ ಮುಚ್ಚಿದೆಯಲ್ಲ, ಅದಕ್ಕೆ ಗೊತ್ತಾಗಿಲ್ಲ. ಒಂದು ಸಿಕ್ಸ್ಟಿ ಪರ್ಸೆಂಟ್ ಮುಚ್ಚಿಬಿಟ್ಟು ಹೇಳು.
ಗಗನ ನೀವು ಅಂದರೆ ನಮ್ಗಿಷ್ಟ.
ಹಾಸ್ಯ ರಸ.
ಅಕ್ಕ ಆಸಿಯಾ ಅವಳು ಬೇರೆ ಹುಡುಗಿ, ಆಸಿಯಾ ಬೇಗಮ್ ತಾನೇ ನೀವು ಹೇಳ್ತೀರಿ?
ಮತ್ತೆ ಬೇರೆ ಹುಡುಗಿ ಬೇಕೇನೋ?
ಅಲ್ಲ, ಆಸಿಯಾ ಬೇಗಮ್ ಆಸಿಯಾ ಅಂದ್ರಲ್ಲಕ್ಕ.
ನೀನು ಯಾವಾಗಲೂ ಹುಡುಗಿರ ಹತ್ರನೇ ಇರ್ತೀಯಲ್ಲೋ.
ಅಲ್ಲಿಯೋ ಭರ್ಜರಿ ಬೇಚರಲ್ಲ ಆಸಿಯಾ ಬೇಗಮ್ ಅಂತ ಇದ್ಲು. ನಾನು ಆಸಿಯಾ ಅಂತ ಇವ್ರಿಗೆ ಹೆಂಗೆ ಗೊತ್ತು ಅಂತ ಅದಕ್ಕೆ ಕನೆಕ್ಟ್ ಮಾಡ್ಕೊಬಿಟ್ಟೆ ಸರ್, ಅಲ್ಲಿ ಕನೆಕ್ಟ್ ಆಗ್ಬಿಟ್ಟೆ.
ನೀನು ಯಾವಾಗಲೂ ನೀನು ಅಲ್ಲಿಗೆ ಕನೆಕ್ಟ್ ಆಗ್ತೀಯಾಗ.
ಕೌ ಸುಮ್ಮನಿರಾಕ ಅಯ್ಯೋ ಹುಡುಗಿರ್ ನಾನು ನಿಮಗೆ ಅಯ್ಯೋ ಆಮೇಲೆ ಬರ್ಗೇಟಿರೋ.
ರೌದ್ರ ರಸದಲ್ಲಿ ಹೇಳೋಗ್ಲಿ, ರೌದ್ರ.
ಆ ಗಗನ ನೀನಂದರೆ ನನಗಿಷ್ಟ.
ಪಾ ಗಿಲ್ಲಿ ಅಂದರೆ ಪ್ರಾಪರ್ಟಿ ಸ್ಟಾರ್ ಅಂತ ಎಲ್ರಿಗೂ ಗೊತ್ತು.
ಹೌದಕ್ಕ, ಓಕೆ
ಅದರ ರಿಲೇಟೆಡೇ ಒಂದು ಗೇಮ್ ಇದು, ಓಕೆನಾ? ನಿನ್ನ ಕೈಯಲ್ಲಿ ಫೋನ್ ಇದೆ, ಅದರಲ್ಲಿ ಒಂದಷ್ಟು ಪ್ರಾಪರ್ಟೀಸ್ ಇದೆ.
ಹಾಂ ಓಕೆ ಓಕೆ
ಆ ಪ್ರಾಪರ್ಟಿ ಯಾವುದು ಅಂತ ನಿನಗೆ ಗೊತ್ತಿಲ್ಲ.
ಹಾಂ
ಒಂದು ಪ್ರಾಪರ್ಟಿ ಆಡಿಯನ್ಸ್ ಕಾಣ್ತಾ ಇದೆ, ನನಗೆ ಕಾಣ್ತಾ ಇದೆ, ಓಕೆನಾ?
ಹಾಂ ಓಕೆ ಓಕೆ.
ಅದನ್ನು ನೀನು ನನಗೆ ಸೇಲ್ ಮಾಡಬೇಕು.
ಅಂದರೆ ನೋಡ್ದೇ ನಾನೇ ಹೇಳಬೇಕಾ?
ಹೌದು, ನೋಡಿದೆ ನೀನು ಏನಿರ್ಬೋದು ಅಂತ ನೀನು ಇಮ್ಯಾಜಿನ್ ಮಾಡಿಕೊಂಡು ನೀನು ಅದನ್ನು ನನಗೆ ಸೇಲ್ ಮಾಡಬೇಕು.
ಹೌದಾ? ರೆಡಿ?
ಹಾಂ, ರೆಡಿ ರೆಡಿ.
ಇದು ಫ ಹಿಂಗೆ ತಳ್ಬೇಕೀಗ
ಹಿಂಗೆ ತಳ್ಳಬೇಕಷ್ಟೆ. ಹಾಂ, ಎಸ್.
ಇದಾ?
ಹ್ಞೂ
ಇದು ಈ ಪ್ರಾಡಕ್ಟ್ ಇದೆಯಲ್ಲ, ಇದನ್ನು ಮನೆ ತೊಳಿಕ್ಕೆ ಯೂಸ್ ಮಾಡ್ಬೋದು.
ಹಾಂ, ಓಕೆ.
ಈ ಮನೆ ಪಳಪಳ ಅಂತ ಕಾಣಿಸುತ್ತೆ, ಪಳಪಳ ಅಂತ ಹೊಳಿತಾ ಇರ್ತದೆ, ನಿಮ್ಮ ಮುಖ ನಿಮ್ಮ ಫೇಸೇ ಅಲ್ಲಿ ಕಾಣಿಸುತ್ತೆ, ಆ ಥರ ಚೆನ್ನಾಗಿರ್ತದೆ.
ಹಾಂ, ಹ್ಞೂ ಹ್ಞೂ
ಒಂದು ಸರಿ ಪ್ರಾಪರ್ಟಿನ ಯೂಸ್ ಮಾಡಿ, ನಿಜವಾಗ್ಲೂ ನಿಮ್ಮ ಮನೆಯೆಲ್ಲ ನೀಟಾಗಿ ಸ್ವಚ್ಛವಾಗಿರ್ತದೆ.
ರೇಟ್ ಎಷ್ಟು ಫಿಕ್ಸ್ ಮಾಡ್ತೀರಾ ಇದಕ್ಕೆ?
ಇದು ರೇಟಾ ಇನ್ನೂರ ಎಪ್ಪತ್ತು ರೂಪಾಯಿ.
ಹಾಂ, ಎಷ್ಟು?
ಇನ್ನೂರ ಎಪ್ಪತ್ತು ರೂಪಾಯಿ.
ಈ ಸ್ವಲ್ಪ ಡಿಸ್ಕೌಂಟ್ ಕೊಡಿ ಸರ್,
ಡಿಸ್ಕೌಂಟ್ ಅಂದರೆ ಇಪ್ಪತ್ತು ರೂಪಾಯಿ ಕೊಡ್ತೀನಿ ಬಿಡಿ.
ನಮ್ಮದು ಬಿ ಪಿ ಎಲ್ ಕಾರ್ಡ್ ಇದೆ.
ಹೌದಾ? ಇನ್ನೂರ ಇಪ್ಪತ್ತು ರೂಪಾಯಿ.
ಇನ್ನೂರ ಇಪ್ಪತ್ತು ರೂಪಾಯಿ.
ಇದೇನಂತ ನೋಡ್ತೀನಿ ಇರಕ್ಕ ಫಸ್ಟು, ನೋಡ್ಬೋದಾ?
ಮದುವೆ ಆಗೋರು ತೊಗೊಳೋದಾದರೆ?
ಮದುವೆಗೆ ತಗೋದು ಎರಡು ಸಾವಿರ. ಅವಾಗ ತಾನೇ ಮದುವೆ ಆಗಿರ್ತಲ್ಲ, ದುಡ್ಡು ಓಡ ಮುಯ್ಗಿ ಜಾಸ್ತಿ ಬಿದ್ದಿರ್ತದೆ ಅವ್ರಿಗೆ.
ಹಾಂ, ಹಂಗೆ ಪ್ರೀತಿ ಮಾಡೋರು ಯೂಸ್ ಮಾಡ್ಬೋದಾ?
ಪ್ರೀತಿ ಮಾಡೋರಾ?
ಹ್ಞೂ, ತೊಂದರೆ ಇಲ್ಲ.
ಹ್ಞೂ ಮಾಡ್ಬೋದಕ್ಕ, ಏನು ತೊಂದರೆ ಇಲ್ಲ. ಇದು ಪ್ರೀತಿಯ ಪ್ರೇಮಿಗಳಿಗೋಸ್ಕರನೇ ಇದಿರೋದು.
ಹೌದಾ?
ಹ್ಞೂ,
ವ್ಯಾಲಿಡಿಟಿ ಎಷ್ಟು ದಿನ ಇದು?
Validity life time.
Life time validity.
ಹೌದು.
Oh super.
ಇದೇನಂತ ನನಗೆ ಗೊತ್ತೈತಿಲ್ಲ ಕನಕ, ಏನಕ್ಕ ಇದು ನೋಡ್ಬೋದಾ?
ನೋಡ್ಬಿಡಪ್ಪ.
ಓ ಏನ್ ಮನೆ ಕೌ ನಲ್ಲಿ ಮೂಳೆನ ಅಕ್ಕ? ಅಯ್ಯೋ
ನೆಕ್ಸ್ಟ್ ನೆಕ್ಸ್ಟ್ ಸ್ವೈಪ್ ಮಾಡು. ಹಾಂ, ಎಸ್.
ಆಯಿತಾ?
ಹ್ಞೂ,
ಇದು ತುಂಬ ರೇರು ಸಿಗೋದು.
ಓಕೆ
ಇದು ಆ್ಯಕ್ಚುಲಿ ಇದು ಸಿಗೋದು ಗಿಡಮೂಲಿಕೆ ಕಾಡಲ್ಲಿ. ಇದು ಏನಕ್ಕ ಕೌ ಏನಾಯ್ತು ಹೇಳ್ರಕ್ಕ?
ಓಕೆ. ಏ ಚೆನ್ನಾಗಿದೆ ಕಣೋ, ಸೂಪರಾಗಿದೆ. ಹಾಂ ಹೇಳು.
ಇದು ಕಾಡು ಹಿಮಾಲಯ ಪರ್ವತದ ತುತ್ತ ತುದಿಯಲ್ಲಿ ಸಿಗುವಂಥ ಪ್ರಾಡಕ್ಟು.
ಓಕೆ.
ಇದನ್ನು ಕೂದಲಿಗೂ ಹಾಕೋಕೆ ಬಳಸ್ತೀವಿ, ಏರ್ಗೆ.
ಹಾಂ, ಓಕೆ.
ಕೂದಲು ಚೆನ್ನಾಗಿ ಬೆಳೀತದೆ ಇದನ್ನು ಹಾಕಿದ್ರೆ.
ಯಾವ ವಯಸ್ಸಿನವ್ರು ಇದನ್ನು ಬಳಸ್ಬೋದು?
ಇದನ್ನು ವಯಸ್ಸಾಗಿರೋರು ಬಳಸ್ಬೋದು ಅಕ್ಕ. ಅಕ್ಕನೂ ಬಳಸ್ತಾರೆ ಇದನ್ನು, ಅದಕ್ಕೆ ಅವ್ರ ಕೂದಲು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಏನಕ್ಕ ಇದು ನೋಡ್ಲಾಕ?
ಓ ಏನು ನೋಡ್ಬೇಕನಕ್ಕ ನಾನು? ಹಾಂ,
ಇದಕ್ಕೆ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಆಗ್ಬೇಕಂದ್ರೆ ಯಾರನ್ನ ಮಾಡ್ತೀಯ?
ಇದಕ್ಕ ಏನು ಅಂತ ಗೊತ್ತಾಯ್ತಿಲ್ಲ ಕಣ.
ಹಾಂ ಹೇಳು
ಇಲ್ಲ ನಾನೇ ಆಗ್ಬಿಡ್ತೀನಿ ಬಿಡಿ, ಪಾಪ ಬೇರೆಯವ್ರು ಯಾರನ್ನಾರ ಮಾಡಿ ಅವ್ರೇನಾರ ಅಂದ್ಕೊಂಡು.
ನೋಡಪ್ಪ.
ನಾನೇನಾ ಕೋ ಏನು ರಾಕ ಕೋ.
ನೆಕ್ಸ್ಟು ಸ್ವೈಪ್ ಮಾಡು. ಹ್ಞೂ
ಇದು ಏನು ಹೇಳುವಪ್ಪ ಇದಕ್ಕೆ,
ಹೇಳು ಒಂದು ವೈಲ್ಡಾಗಿ.
ಇದು ಇದು ಸ್ಯಾಬ್ಜೋಯಿಟಲ್ಲಿ ಎಲ್ಲೂ ಸಿಗಲ್ಲ.
ಎಲ್ಲಿ ಸಿಗುತ್ತೆ? ಹ್ಞೂ
ಸಿಕ್ಕಿದ್ರೆ ನಮ್ಮ ಅದೃಷ್ಟ, ಅಷ್ಟು ಸುಲಭ ಅಲ್ಲ.
ಹಾಗೆ ಇದನ್ನ ಏನು ಏನರಿಂದ ಮಾಡಿದ್ದಾರೆ ಇದನ್ನು?
ಇದನ್ನು
ಹ್ಞೂ
ದ್ರಾಕ್ಷಿ ಗೊಂಚಲು, ಎಮ್ಮೆ ಎಂಜಲು ಎರಡನ್ನು ಮಿಕ್ಸಿಲಿ ರುಬ್ಬಿಟ್ಟು ಇದನ್ನು ತಯಾರು ಮಾಡಿರ್ತಾರೆ.
ಹ್ಞೂ ಓಕೆ.
ಆ್ಯಕ್ಚುಲಿ ಇದು ಒಂದು ಟಾನಿಕ್ಕು, ಕೆಮ್ಮಲು ನೆಗಡಿ ಶೀತಕ್ಕೆ ಒಳ್ಳೆಯದು ಅಂತ ಅನ್
ಓ, ಇದರ ನಿಖರವಾದ ಬೆಲೆ ಎಷ್ಟು?
ಇದಕ್ಕೆ ಮೂರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ರೂಪಾಯಿ.
ಸೂಪರ್ ಕಣ, ನೋಡ್ಕೊ.
ಓ ಎಣ್ಣೆ ಬಾಟ್ಲು
ಅದನ್ನು ನಿಖರವಾಗಿ ಹೇಳಲಿಲ್ಲ, ಬಟ್ ಲಿಖರವಾಗಿ ಹೇಳಿದ್ಯಾ.
ಲಿಕ್ಕರ್ವಾಗಿ ಹೇಳಿದೆ, ಲಿಕ್ಕರ್ ಅಲ್ವ ಅದಕ್ಕೆ.
ಗಿಲ್ಲಿ ನಟ ಪ್ರಾಪರ್ಟಿ ಸ್ಟಾರ್ ಅಂದಮೇಲೆ ನಾವು ಪ್ರಾಪರ್ಟಿ ಜೊತೆ ಒಂದು ಗೇಮ್ ಆಡಿಸಿಲ್ಲ ಅಂದರೆ ಹೆಂಗೆ ಏನು ಚೆನ್ನಾಗಿರುತ್ತೆ ಅಂತ ಆಡಿಸಿದ್ದು.
ಹಾಂ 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 ಓಕೆ.
ಓಕೆನಾ? ತುಂಬ ಸ್ಪೋರ್ಟಿವಾಗಿ ಆಡಿದೆ Gilli, thank you so much.
ಹಾಂ thank you thank you.
ಗಿಲ್ಲಿಗೆ ಕರ್ನಾಟಕ ಪೂರ್ತಿ ಫ್ಯಾನ್ಸ್ ಇದ್ದಾರೆ, ಅದರಲ್ಲೂ ಯೂತ್ಸು ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ.
ಹಾಂ ಹೌದೌದು ಅಕ್ಕ.
ಅದರಲ್ಲಿ ಎಷ್ಟೋ ಜನ ಯೂತ್ಸು ನಿನ್ನ ಥರನೇ ಸಿನಿಮಾ ಮಾಡಬೇಕು, ಶಾರ್ಟ್ ಫಿಲಿಮ್ ಮಾಡಬೇಕು ಅಂತ ಕನಸಿಟ್ಕೊಂಡು ಯೂಟ್ಯೂಬಲ್ಲೇ ಶಾರ್ಟ್ ಮೂವಿ ಮಾಡ್ಬೇಕಂತಿದ್ದಾರೆ.
ಹಾಂ ಹ್ಞೂ ಹೌದೌದು ಅಕ್ಕ.
ಅಂಥ ಯೂತ್ಸ್ಗೆ ನೀನು ಏನು ಹೇಳೋಕ್ಕೆ ಇಷ್ಟಪಡ್ತೀಯ?
ಇಲ್ಲ ಅಕ್ಕ, ಅವನು ಏ ಆದರೂ ಹೇಳೋರು ದೊಡ್ಡವನು ಆಗ್ಬಿಡ್ತೀನಿ ನಾನು. ಅಷ್ಟು ದೊಡ್ಡವನಲ್ಲ, ಒಬ್ರಿಗೆ ಏನು ಹೇಳುವಷ್ಟು ದೊಡ್ಡವನಲ್ಲ ಅಕ್ಕ, ಇನ್ನೂ ನಾನೇ ಕಲಿತಾವನಿ. ಏನಿಲ್ಲ, ಮಾಡು ಕೆಲಸ ಒಂದು ಕರೆಕ್ಟಾಗಿದ್ದರೆ ದೇವರು ಅದೇ ಮುಂದಕ್ಕೆ ನಮ್ಮನ್ನು ಕರ್ಕೊ ಹೋಗ್ಬಿಡ್ತದೆ, ಅದೇ ಹಿಂಗೆ ತಳ್ಕೊಂಡು ಹೋಗ್ಬಿಡ್ತದೆ. ನೀನು ಮಾಡೋ ಕೆಲಸ ಕರೆಕ್ಟಾಗಿದ್ರೆ ಅಷ್ಟೇ ಅಕ್ಕ, ಅದು ನನ್ನ ಅನುಭವ ಅಷ್ಟೇ.
ಓಕೆ, ಕೊನೆಯದಾಗಿ ಎಲ್ಲ ಯೂಟ್ಯೂಬ್ ಚಾನಲಲ್ಲೂ ಇಂಟರ್ವ್ಯೂ ಕೊಟ್ಟಿದ್ಯಾ, ಎಲ್ಲರೂ ನಿನ್ನ ಜಾಲ ಆಡ್ಬಿಟ್ಟಿದ್ದಾರೆ.
ಹ್ಞೂ ಹೌದಕ್ಕ.
ಸೊ ಎಕ್ಸ್ಕ್ಲೂಸಿವ್ ಆಗಿ Konnect Kannada ಜೊತೆ ಏನಾದರೂ ಕನೆಕ್ಟ್ ಮಾಡ್ತೀಯಾ, ಏನಾದರೂ ಶೇರ್ ಮಾಡ್ತೀಯ ಅಂದರೆ ಏನು ಶೇರ್ ಮಾಡ್ತೀಯ?
ನಾನು ಯಾವ ಇಂಟರ್ವ್ಯೂಲ್ಲೂ ಇದನ್ನು ಶೇರ್ ಮಾಡಿರಲ್ಲ ಅಕ್ಕ, ಆ ಥರ ಒಂದು ವಿಷಯನ ಶೇರ್ ಮಾಡಬೇಕು ಅಂತ ಇದ್ದೀನಿ.
ಹ್ಞೂ ಆ ಹೇಳಪ್ಪ.
ಒಂದು ನಿಮಿಷ ಮಾಡ್ತೀನಿ. ಅಲ್ಲ, ಏನು ರೀಲ್ಸ್ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೆ, ನಿಮಗೆ ಶೇರ್ ಮಾಡಿದೆ ನೋಡೋಕೆ. ಅದು ಬಿಟ್ರೆ ಇನ್ನೇನು ಶೇರ್ ಮಾಡ ಇನ್ನೇ ಆ ಥರ ಏನಿಲ್ಲ ಅಕ್ಕ, ಶೇರ್ ಮಾಡುವಂಥದ್ದು ಎಲ್ಲ ಗೊತ್ತಿರೋದಲ್ಲ.
ಆದರೂ ಕೊನೇಲಿ ಪಂಚ್ ಹೊಡೆದೇ ಮುಗಿಸ್ಬೇಕಂತ ಫಿಕ್ಸ್ ಆಗೋಗಿದ್ದೆ. ನೀನಿಡೋ ಪ್ರತಿ ಹೆಜ್ಜೆಲ್ಲೂ ಸಕ್ಸಸ್ ಸಿಗಲಿ, ಅದು ರಿಯಾಲಿಟಿ ಶೋನೇ ಆಗಿರಲಿ, ಸಿನಿಮಾನೇ ಆಗಿರಲಿ, ಅಥವಾ ನೀನು ಏನು ಮಾಡ್ತೀಯೋ ಅದಕ್ಕೆಲ್ಲದಕ್ಕೂ all the best, God bless. ನಿನಗೆ ಭಗವಂತ ಆಶೀರ್ವಾದ ಮಾಡಿ ಎಲ್ಲ ಸಕ್ಸಸ್ಸು ನಿನಗೆ ಸಿಗಲಿ ಅಂತ ನಾನು ಕೇಳ್ಕೊತೀನಿ.
Thank you. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗಿಲ್ಲಿ ನಟ. Konnect Kannada YouTube channel ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಆ ಇದ್ರ ಓನರು ಬೇರೆ ಯಾರೂ ಅಲ್ಲ, ನಮ್ಮ ಯಶಸ್ವಿನಿ ಅಕ್ಕ, ವೈಫ್ ಆಫ್ ಮಾಸ್ಟರ್ ಆನಂದಣ್ಣ. ಒಳ್ಳೊಳ್ಳೆ ಕಂಟೆಂಟ್ಗಳು, ಒಳ್ಳೊಳ್ಳೆ ವಿಷಯಗಳನ್ನ ಯೂಟ್ಯೂಬ್ ಚಾನಲ್ ಮೂಲಕ ನಿಮಗೆ ಮೂಲಕ ನಿಮಗೆ ತಲುಪಿಸೋಕ್ಕೆ ಮ ಪ್ರಯತ್ನ ಪಡ್ತವ್ರೆ. ಅವ್ರಿಗೆ ಒಳ್ಳೇದಾಗಲಿ.
ಈ ನಮ್ಮದೊಂದು ಒಂದು ಇಂಟರ್ವ್ಯೂ ಥರ ಮಾಡಿದ್ರು, ಪ್ರಾಡ್ಕೆ ಏನಕ್ಕದು Podcast ಮಾಡಿದ್ರು.
podcast.
ತುಂಬ ಚೆನ್ನಾಗಿತ್ತು, ತುಂಬ ಮಜಾ ಮಾಡಿದ್ವು, ಎಂಜಾಯ್ ಮಾಡಿದ್ವು. ನೀವು ನೋಡಿದ್ರು ತುಂಬ ಇಷ್ಟಪಡ್ತೀರಾ. ಒಳ್ಳೇದಾಗಲಿ ಅಕ್ಕ, ಒಳ್ಳೇದಾಗಲಿ.